ನಮಸ್ಕಾರ ವೀಕ್ಷಕರೇ, STAR 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. 12, 13, 14ರಿಂದ 3 ದಿನಗಳಂದು ರಾಜ್ಯವ್ಯಾಪಿ ಜಿಲ್ಲಾ ಮಟ್ಟದ ಆಶಾ ಕಾರ್ಯಕರ್ತರ ಅಹೋರಾತ್ರಿ ಡಿಸಿ ಕಚೇರಿ ಎದುರು ಪ್ರತಿಭಟನೆ ಧರಣಿ. ಆಶಾ ಕಾರ್ಯಕರ್ತರು ಗ್ರಾಮೀಣ ಮತ್ತು ನಗರ ಕೊಳಚೆ ಪ್ರದೇಶದ ಆರೋಗ್ಯದ ಆಶಾಕಿರಣ. ಆರೋಗ್ಯ ಸೇವೆಗಳನ್ನು ಪಡೆಯಲು ಕಷ್ಟಪಡುವ ಗ್ರಾಮೀಣ ಜನತೆಯ, ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳ ಯಾವುದೇ ಆರೋಗ್ಯ ಸಂಬಂಧಿತ ಬೇಡಿಕೆಗಳಿಗೆ ಆಶಾ ಮೊದಲ ಕರೆ ಕೇಂದ್ರವಾಗಿದೆ. ಜನತೆ ಮತ್ತು ಸರ್ಕಾರದ ನಿರೀಕ್ಷೆಯಂತೆ ಆಶಾ ತನ್ನ ಸೇವೆಯಿಂದ ಕಟ್ಟಕಡೆಯ ಜನರನ್ನು ಆರೋಗ್ಯವಂತನಾಗಿಡಲು ಹಗಲು ರಾತ್ರಿ ಶ್ರಮಿಸುತ್ತಿರುವರು. ಇವರ ಸೇವೆಗೆ ಸಮುದಾಯದಿಂದ ಸಿಗುವ ಗೌರವಾದರಗಳು ಸಂತಸ ನೀಡಿವೆಯಾದರೂ, ಸೇವೆ ಪಡೆದುಕೊಳ್ಳುವ ನಮ್ಮ ಸರ್ಕಾರಗಳು ಇವರ ಸೇವೆಗೆ ತಕ್ಕ ಪ್ರತಿಫಲ ನೀಡದೆ ನಿರಾಶೆಯಲ್ಲಿರುವಂತೆ ಮಾಡಿವೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರ ಕಾರ್ಯಕರ್ತೆಯರ ಸಂಘದ ರಾಜ್ಯ ಕಾರ್ಯದರ್ಶಿ ಡಿ. ನಾಗಲಕ್ಷ್ಮಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಭುವನ ಬಳ್ಳಾರಿ, ಶೈಲಾ ಮುದ್ಗಲ್, ಭಾರತಿ ಶೆಟ್ಟರ್, ಸ್ವಪ್ನ ಸುಳ್ಳದ್, ಮಂಜುಳಾ ಗಾಡ್ಗೋಳಿ, ರಾಜೇಶ್ವರಿ ಕೋರಿ, ನಂದಾ ದೊಡ್ಮನಿ, ದಾವಲ್ ಬಿ ಖೇಬುನವರ್ ಉಪಸ್ಥಿತರಿದ್ದರು.
ಚರ್ಚೆ ಮಾಡಿದರು. ನಮ್ಮ ಕಷ್ಟಗಳನ್ನ, ಬಹುದಿನಗಳ ಬೇಡಿಕೆಗಳ ಬಗ್ಗೆ ಅಷ್ಟು ಚರ್ಚೆ ಮಾಡಿ, ಕೊನೆಗೆ ನಾವಿಟ್ಟಂತ ಬೇಡಿಕೆಗೆ ಸರ್ಕಾರ ಅವ್ರ ಕಡೆಯಿಂದ ಆಗುವಂತದ್ದನ್ನ ಸ್ಪಷ್ಟಪಡಿಸಿದ್ರು. ಅಷ್ಟೇ ಅಲ್ಲ, ಮಾಧ್ಯಮಗಳ ಮೂಲಕ, ಪತ್ರಿಕೆಗಳ ಮೂಲಕ ಘೋಷಣೆ ಮಾಡಿದ್ರು. ಸೊ ಅಲ್ಲಿ ಕನಿಷ್ಠ ಪ್ರತಿ ಆಶಾ ಕಾರ್ಯಕರ್ತೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಂದು ಪ್ರೋತ್ಸಾಹಧನ, ಗೌರವಧನ ಸೇರಿಸಿ ಒಂದು 10,000 ರೂಪಾಯಿ ಪ್ರತಿ ಆಶಾಗೆ ಸಿಗೋ ತರ ಮಾಡ್ತೀವಿ. ಆ ಎರಡು ಅಮೌಂಟ್ ಆ ತಿಂಗಳು 10,000 ಆಕೆಗೆ ಬಂದಿಲ್ಲ ಅಂದ್ರೆ ರಾಜ್ಯ ಸರ್ಕಾರ ಒಟ್ಟುಗೂಡಿಸಿ 10,000 ಕೊಡ್ತೀವಿ. ಇನ್ನೂ ಹೆಚ್ಚು ಕೆಲಸ ಮಾಡೋರಿಗೆ 10,000 ಮೇಲ್ಪಟ್ಟು ಕೂಡ ಪಡಿಬೋದು. ಎರಡನೇ ಪಾಯಿಂಟ್, ಮುಂದೆ ಬಜೆಟ್ ಇತ್ತು. ಸೊ ಆ ಟೈಮಲ್ಲಿ ಅಂಗನವಾಡಿ, ಆಶಾ, ಬಿಸಿ ಊಟದವ್ರಿಗೆ ನಾವೆಲ್ರಿಗೂ ಏರಿಕೆ ಮಾಡ್ತಾ ಇದ್ದೀವಿ. ಸೊ ಹೀಗಾಗಿ ಅವರಿಗೆ ಏರಿಕೆ ಮಾಡಿದಂತ, ಏನ್ ಏರಿಕೆ ಮಾಡ್ತಾ ಇದ್ದೀವಿ ಅದು ಆಶಾ ಕಾರ್ಯಕರ್ತೆಯರಿಗೂ ನಮ್ಗೆ ಬರುತ್ತೆ. ಸೊ ಇನ್ನು ಕೆಲವೊಂದು ಬೇಡಿಕೆಗಳು ಇಲಾಖಾ ಮಟ್ಟದಲ್ಲಿ ಸರಿಯಾದ ಕ್ರಮ ತಗೊಳ್ಳೋದಕ್ಕೆ ಅವರು ನಿರ್ದೇಶನ ನೀಡಿದ್ರು. ಸೊ ಈ ಹಂತದಲ್ಲಿ ನಾವು ಕೂಡ ಒಪ್ಪಿ ಕೊನೆಗೆ ಮಾರ್ಚ್ ಅಲ್ಲಿ ಇದು ಜಾರಿ ಆಗುತ್ತೆ ಅನ್ನುವಂಥದ್ದನ್ನ ಹೇಳಿದಾಗ ನಾವು ಸಂತೋಷದಿಂದ ಆಯ್ತು, ಈ ಹಂತದಲ್ಲಿ ಇಷ್ಟ ಆಗಿದೆ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಾಡುವಂತ ಭರವಸೆ ಕೂಡ ಅವ್ರು ನೀಡಿದ್ರು. ಈಗಾಗಲೇ ಕಾಂಗ್ರೆಸ್ನ ಒಂದು ಪ್ರಣಾಳಿಕೆಯಲ್ಲಿ ಇಲ್ಲೇ ಖಾನಾಪುರದಲ್ಲಿ ಆಲ್ ಇಂಡಿಯಾ ಲೀಡರ್ ಪ್ರಿಯಾಂಕಾ ಗಾಂಧಿ ಅವರು ಘೋಷಣೆ ಮಾಡಿದ್ರು, ನಮಗೆ 5,000 ರಾಜ್ಯ ಸರ್ಕಾರದಿಂದ ಈಗ ಸಿಗ್ತಾ ಇರೋದು ಕರ್ನಾಟಕದಲ್ಲಿ, ಅದನ್ನ 8,000 ಮಾಡ್ತೀವಿ ಅಂದ್ರು. ಸೊ ಇವೆಲ್ಲ ಮುಂದಿನ ದಿನಗಳಲ್ಲಿ ಮಾಡುವಂತದ್ದು ಇರೋ ಹಿನ್ನೆಲೆಯಲ್ಲಿ ಕೊನೆಗೆ ಆಯ್ತು ಅಂತ ನಾವು ಹೋರಾಟನ ವಾಪಸ್ ತಗೊಂಡ್ವಿ. ಬಹಳ ನೋವಿನ ವಿಷಯ ಅಂತಂದ್ರೆ ಅವತ್ತು ನಿಜವಾಗ್ಲೂ ಕೂಡ ಆಶಾ ಕಾರ್ಯಕರ್ತೆಯರು ಅಕ್ಷರಶಃ ಸಂತೋಷ ಪಟ್ಟು ಕುಣಿದಾಡಿದ್ರು. ನಮ್ ಜೊತೆಗೆ ಎಲ್ಲ ಒಂದು ಬೆಂಬಲ ನೀಡಿದಂತ ಜನಸಾಮಾನ್ಯರಿಗೂ ಖುಷಿ ಆಯ್ತು. ಸರ್ಕಾರ ಏನೋ ಆಶಾಗಳ ಕೈ ಹಿಡಿದ್ರು ಅಂತಂದು ಅವರು ತಮ್ಮ ಒಂದು ಕಾಂಗ್ರೆಸ್ ಪೋಸ್ಟರ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆ ಹರಿಬಿಟ್ರು. ಆಶಾ ಕಾರ್ಯಕರ್ತೆಯರಿಗೆ ಕೈ ಹಿಡದಂತ ಕಾಂಗ್ರೆಸ್ ಸರ್ಕಾರ 10,000 ಗ್ಯಾರಂಟಿ ಅಂತೇಳಿ. ಬಹಳ ನೋವಿನ ವಿಷಯ, ನಾನು ಆಗ್ಲೇ ಹೇಳ್ತಿದ್ದಂಗೆ 7 ತಿಂಗಳು ಕಳೀತು, 8ನೇ ತಿಂಗಳಲ್ಲಿ ಇದೀವಿ ಈಗ. ಇದ್ರ ಬಗ್ಗೆ ಯಾವುದೇ ಒಂದು ನಿರ್ಧಾರ ಮಾಡಲಿಲ್ಲ, ಯಾವುದೇ ಆದೇಶ ಬರಲಿಲ್ಲ. ಕೊನೆಗೆ ನಾವು 4 ತಿಂಗಳಿಂದ ಏಪ್ರಿಲ್ ಬರುತ್ತೆ ಅಂತ ಕಾದ್ವಿ. ಏಪ್ರಿಲ್ ನಂತರದಲ್ಲಿ ಆರೋಗ್ಯ ಸೌಧ, ವಿಧಾನಸೌಧ, ವಿಕಾಸಸೌಧ ಎಲ್ಲ ಅಲ್ದಿದ್ದು ಆಯ್ತು. ಇವತ್ತಿನವರೆಗೂ ಮಾಡ್ತೀವಂತ ಹೊರತಾಗಿ ಯಾವತ್ತು ಅನ್ನೋದಿಲ್ಲ. ಆಯ್ತು, ಇದನ್ ಮಾಡ್ತಾರೆ, ಸ್ವಲ್ಪ ಕಾಯೋಣ ಅಂತ ನಾವು ತಾಳ್ಮೆಯಿಂದ ಇದ್ದಾಗ ಮತ್ತಷ್ಟು ಹಲವಾರು ಆದೇಶಗಳನ್ನ ನಮ್ಮಲ್ಲೇ ತಂದು ಇವಾಗ ಬೇರೆ ಬೇರೆ ರೀತಿನಲ್ಲಿ ನಮಗೆ ಆಘಾತನ, ಆತಂಕನ ಸೃಷ್ಟಿ ಮಾಡಿದ್ದಾರೆ. ಅದಂತಂದ್ರೆ ಕೇಂದ್ರದ ಒಂದು ಮಾರ್ಗಸೂಚಿ ಪ್ರಕಾರ ಒಬ್ಬ ಆಶಾ ಕಾರ್ಯಕರ್ತೆ 1000 ಜನಸಂಖ್ಯೆಗೆ ಕೆಲಸ ಮಾಡಬೇಕು. ನಗರ ಪ್ರದೇಶದಲ್ಲಿರುವಂತವ್ರು ಏನಿದ್ದಾರೆ ಅವರು 2,500 ಜನಸಂಖ್ಯೆಗೆ ಕೆಲಸ ಮಾಡಬೇಕು. ಈ ಮಾರ್ಗಸೂಚಿನೇ ಇದು ಏನಿದೆ ಇದನ್ನೇ ಸುತ್ತೋಲೆನಲ್ಲಿ ನಮೂದಿಸಿ 1,000 ಇರೋದನ್ನ 2,000 ತನಕ ಆಶಾಗಳ ಕೆಲಸ ಮಾಡಬೇಕು ಅನ್ನೋದನ್ನ ಒಂದು ಹೇಳಿದ್ದಾರೆ. ಎರಡನೇದು 2,500 ಇರುವಂತ ಜನಸಂಖ್ಯೆ ಆಶಾಗೆ 2,500, 3,000 ರೂಪಾಯಿ, 3,000 ತನಕ ಮಾಡಬೇಕು ಅಂತ. ಈಗ ಎಷ್ಟೋ ಹಳ್ಳಿಗಳಲ್ಲಿ 2,000 ಇರುವಂತದ್ದು 2,500 ಇದ್ದಾರೆ, ಇಬ್ರು ಆಶಾ ಇದ್ದಾರೆ. ಈಗ ಒಬ್ಬ ಆಶಾಗೆ 2,000 ಕೊಡಬೇಕು ಅಂದ್ರೆ ಇನ್ನೊಬ್ಬ ಆಶಾ ಕೆಲಸದಿಂದ ಹೋಗ್ಬೇಕೀಗ. ಈ ಆತಂಕನ ಸೃಷ್ಟಿ ಮಾಡಿದ್ದಾರೆ. ಎಷ್ಟೋ ಜಿಲ್ಲೆಗಳಲ್ಲಿ, ಇದು ಗುಡ್ಡಗಾಡು ಪ್ರದೇಶದಲ್ಲಿ 500 ಜನಸಂಖ್ಯೆಗೆ ಮಾಡಕ್ ಸಾಧ್ಯ ಅಂತ ಗೈಡ್ಲೈನ್ ಇರೋದು. ಯಾಕಂದ್ರೆ ಸುತ್ತಮುತ್ತ ಅವ್ರು ಅಷ್ಟು ನಡಿಬೇಕು. ಸೊ ಈ ಹಿನ್ನೆಲೆಯಲ್ಲಿ ಈಗ ಅವರು 1,000 ತನಕ ಮಾಡಬೇಕು ಅಂತ. 1,000 ಜನಸಂಖ್ಯೆ ಹುಡುಕೊಂಡು ಹೋಗ್ಬೇಕಂದ್ರೆ ಅವ್ರು 5-6 ಕಿಲೋಮೀಟರ್, 7-8 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಅವ್ರು ಕೆಲಸ ಮಾಡ್ಬೇಕಾಗುತ್ತೆ. ಯಾವುದೇ ಒಂದು ಬಸ್ಸು ಮತ್ತೊಂದು ಅಲ್ಲಿ ಹತ್ತಿರದಲ್ಲಿ ವ್ಯವಸ್ಥೆ ಇರಲ್ಲ. ದೂರದ ಊರಿಗೆ ದೊಡ್ಡ ಊರಿಗೆ ವ್ಯವಸ್ಥೆ ಇರ್ತವೆ ಹೊರತಾಗಿ ಅಕ್ಕಪಕ್ಕ ಹಳ್ಳಿಗೆ ಅಲ್ಲಲ್ಲಿರುವಂತ ಮನೆಗಳನ್ನ ನಾವು ಭೇಟಿ ಮಾಡಕ್ ಆಗಲ್ಲ. ಈ ತರದ ಆದೇಶನ ತಗೊಂಡ್ಬಂದಿದ್ದಾರೆ ಕಳೆದ ತಿಂಗಳು 5ನೇ ತಾರೀಕು. ಜನಸಂಖ್ಯೆನ ಹೆಚ್ಚಳ ಮಾಡುವಂತದ್ದು, ಮತ್ತೊಂದು ಮೌಲ್ಯಮಾಪನ ಅಂತೇಳಿ. ಆ ಮೌಲ್ಯಮಾಪನ ಹೇಗಿದೆ ಅಂದ್ರೆ ಅವೈಜ್ಞಾನಿಕವಾಗಿದೆ ಅಂತಾನೆ ಹೇಳ್ತೀನಿ ನಾನು. ಯಾಕಂತಂದ್ರೆ ಆಶಾ ಕಾರ್ಯಕರ್ತೆಯರ ಕೆಲಸ ಮಾಡೋದೇ ಪರ್ಫಾರ್ಮೆನ್ಸ್ ಬೇಸ್ ಮೇಲೆ, ಅವ್ರು ಎಷ್ಟು ಕೆಲಸ ಮಾಡ್ತಾರೆ ಅಷ್ಟು ದುಡ್ಡು ಕೊಡ್ತೀವಂತ. ಸೊ ಈಗ ನಾವು ಮೌಲ್ಯಮಾಪನ ಮಾಡ್ತೀವಿ ಅಂತ ಹೇಳಿ ಒಂದು ನಮಗೆ ವೇತನ ಕೊಡೋ ಒಂದು ಮಾದರಿ ಇದೆ, ಆಶಾ ಸಾಫ್ಟ್ ಅಂತ. ಅದರಲ್ಲಿ ನಾವು 8 ವರ್ಷದಿಂದ 10 ವರ್ಷದಿಂದ ಕೇಳ್ತಿದ್ವಿ, ಸರಿಯಾಗಿ ನಮ್ಗೆ ಎಂಟ್ರಿ ಆಗಲ್ಲ, ಸರಿಯಾಗಿ ದುಡ್ಡು ಬರಲ್ಲ, ಅದಕ್ಕೆ ಫಿಕ್ಸ್ ಮಾಡಿ ಅಂತ. ಅದನ್ನೇ ಇಟ್ಕೊಂಡ್ಬಿಟ್ಟು ಮೌಲ್ಯಮಾಪನ ಮಾಡಿ, ಅದ್ರಲ್ಲಿ ಎಷ್ಟು ಬಂದಿರುತ್ತೋ ನಿಮ್ ದಾಖಲೆ, ಅದ್ರ ಮೇಲೆ ನಿಮಗೆ ಮಾರ್ಕ್ಸ್ ಹಾಕ್ತೀವಿ. ಅದು 50ಕ್ಕಿಂತ ಕಡಿಮೆ ಬಂತಂದ್ರೆ ಆಯ್ತು, ನೀವು ನೋಟಿಸ್ ಕೊಡ್ತೀವಿ. 2 ನೋಟಿಸ್ ಬಂತ ಮನೆಗೆ ಹೋಗ್ಬೇಕು ನೆಕ್ಸ್ಟ್ 3ನೇ ನೋಟಿಸ್ಗೆ.
ಇನ್ನು ಒಂದು ಶಿಕ್ಷಣದ ಹೆಸರಿನಲ್ಲಿ ಕೂಡ ಇದು ಮಾಡ್ತಿದ್ದಾರೆ. 15 ವರ್ಷದ ಹಿಂದೆ 7ನೇ ಕ್ಲಾಸ್ ಆದ್ರೆ ಸಾಕು, 8ನೇ ಕ್ಲಾಸ್ ಆದ್ರೆ ಸಾಕು ಅಂತ ತಗೊಂಡು ಇವಾಗ 50 ತರಬೇತಿ ಕೊಟ್ಟಿದ್ದಾರೆ ಇವ್ರು. ಎಷ್ಟು ತರಬೇತಿಗಳಂತಂದ್ರೆ ಇವ್ರಿಗೆ ಈಗ ಒಬ್ಬ ಡಾಕ್ಟರ್ ಅಂತಂದ್ರೆ ನಿಮಗೆ ಗೊತ್ತು ಸರ್, MBBS ಆದ್ಮೇಲೆ ಒಂದರಲ್ಲಿ ಸ್ಪೆಷಲೈಸ್ ಆಗಿ ಸ್ಪೆಷಲಿಸ್ಟ್ ಗಳಾಗ್ತಾರೆ. ಇವರು ಅವ್ರಕಿನ್ನ ಬುದ್ಧಿವಂತರನ್ನ ಮಾಡಿದ್ದಾರೆ ಅವ್ರನ್ನ. ಎಲ್ಲಾ ವಿಷಯಗಳ ಬಗ್ಗೆ ತರಬೇತಿ, ಕೂದಲಿಂದ ಹಿಡಿದು ಉಗುರಿನವರೆಗೂ ಹೇಳ್ರಿ, ಕಿವಿ ಮೂಗು ವಿಷಯ ಇರ್ಬೋದು, ಕಣ್ಣಿನ ವಿಷಯ ಇರ್ಬೋದು, ತರಬೇತಿ ಇವರಿಗೆ, ಯಾವುದೇ ಕ್ಯಾನ್ಸರ್ ಬಗ್ಗೆ ಮಾಹಿತಿ ಇರ್ಬೋದು, ಮಹಿಳೆಯರ ಬಗ್ಗೆ ಇರ್ಬೋದು, TB ಇರ್ಬೋದು, ಲೆಪ್ರಸಿ ಇರ್ಬೋದು, ಎಲ್ಲಾ ವಿಷಯಗಳಿಗೆ ತರಬೇತಿ ಕೊಟ್ಟು ಈಗ ಜನಗಳ ಒಂದು ನಾಡಿ ಮಿಡಿತ ಅರ್ಥ ಮಾಡ್ಕೊಂಡು ಅವ್ರನ್ನ ಮನವರಿಕೆ ಮಾಡಿ ಕೆಲಸಗಳನ್ನ ಅವರಿಂದ ಆರೋಗ್ಯದ ಒಂದು ಸೇವನ ಅರಿವನ್ನ ಅಷ್ಟು ಚೆನ್ನಾಗಿ ಮುಟ್ಟಿಸ್ತಾ ಇದ್ದಾರೆ. ಯಾವ ರ್ಯಾಂಕ್ ಹುಡುಗಿ ಇವಾಗ ಬಂದ್ರು ಕೂಡ ಈ ಕೆಲಸ ಅವ್ರು ಮಾಡಕ್ಕಾಗಲ್ಲ. ಜನಗಳ ಒಂದು ನಾಡಿ ಮಿಡಿತ ಅರ್ಥ ಮಾಡ್ಕೊಂಡಿದ್ದಾರೆ ಅವ್ರು. ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಿರ್ಬೇಕಾದಾಗ ದಿಢೀರಂತ ಈ ಎಲ್ಲ ಮೌಲ್ಯಮಾಪನಗಳ ಹೆಸರಿನಲ್ಲಿ ಆಶಾಗಳನ್ನ ಕಡಿಮೆ ಮಾಡ್ತಾರ ಅನ್ನುವಂತ ಆತಂಕ ಸೃಷ್ಟಿ ಮಾಡಿದ್ದಾರೆ. ಈ ಮೂರು ಏನು ಮಾಡಿದರೆ ನಮ್ಮ ಕೆಲಸ, ನಿಮಗೆ ಸಿಕ್ಕಿರುವಂತ ಆರೋಗ್ಯದ ಸೂಚಿ ಮಾಪಕಗಳ ರಿಸಲ್ಟೇ ಸಾಕು ನಿಮಗೆ, ನಾವ್ ಏನು ಅಂತ ಮೌಲ್ಯಮಾಪನ ಮಾಡೋದಕ್ಕೆ. ಈ ಯಾವ ಮೌಲ್ಯಮಾಪನಗಳು ನಿಮ್ಗೆ ಯಾಕೆ ತಕ್ಬೇಕು? ಸೊ ಮತ್ತಷ್ಟು ಇವಾಗ ದುಡ್ಡು ಕೇಳ್ತೀವಿ ಅಂತಂದಾಗ ಈ ಮೌಲ್ಯಮಾಪನಗಳ ಹೆಸರಿನಲ್ಲಿ ಹೆದರಿಕೆ ಮಾಡಕ್ ಕೊಟ್ಟಿದ್ದೀರಾ, ನಾವು ಒಪ್ಪಲ್ಲ. ಇಡೀ ವಿಶ್ವನೇ ನಮ್ಮನ್ನು ಗುರುತಿಸಿದೆ. ಸಾಮೂಹಿಕ ಆರೋಗ್ಯ ನಾಯಕರು ಅಂತ ಬಿರುದು ಕೊಟ್ಟಿರುವಂತ ಸಂದರ್ಭದಲ್ಲಿ ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಕೆಲಸಗಳು ಹೆಚ್ಚು ಕಡಿಮೆ ಮಾಡಿದ್ರೆ ತಿದ್ದೋದಕ್ಕೆ 4 ಜನ ಆಫೀಸರ್ಸ್ ಇದ್ದೀರಾ ಮೇಲ್ಗಡೆ. ನಾವು ಸುಮ್ನೆ ಕೂತ್ರೆ ನೀವು ಬಿಡೋದು ಇಲ್ಲ. ಈ ಹಂತದಲ್ಲಿ ಇರ್ಬೇಕಾದಾಗ ಇಂಥ ಒಂದು ಮೌಲ್ಯಮಾಪನ ಅವೈಜ್ಞಾನಿಕವಾಗಿದೆ. ಇದನ್ನ ಕೈ ಬಿಟ್ಟು ಆತಂಕ ನಿವಾರಣೆ ಮಾಡಬೇಕು. ಏನ್ ಘೋಷಣೆ ಮಾಡಿದ್ರೆ ಅದನ್ನ ಜಾರಿ ಮಾಡಬೇಕು. ಇಷ್ಟೇ ಅಲ್ಲ, ಇನ್ನೂ ಕೆಲವೊಂದು ದಿಢೀರ್ ಅಂತ 60 ವರ್ಷ ವಯಸ್ಸಾದವ್ರನ್ನ ನಿವೃತ್ತಿ ಮಾಡಿದ್ದಾರೆ. 60 ವರ್ಷ ನಿವೃತ್ತಿ ವಯಸ್ಸು ಹೋಗ್ತೀವಿ ಸರ್, ಒಂದು ವರ್ಷ ಮುಂಚೆ ಇದನ್ನ ಆರ್ಡರ್ ಮಾಡಬೇಕು. ನಾಳೆಯಿಂದ ನಿಮಗೆ ಕೆಲಸ ಇಲ್ಲ ಅಂದ್ರೆ ಒಂಟಿ ಹೆಣ್ಮಕ್ಳನ್ನ ತಗೊಂಡಿದ್ದಾರೆ, ಇದ್ರ ಮೇಲೆ ಜೀವನ ಡಿಪೆಂಡ್ ಮಾಡ್ಕೊಂಡಿರುವಂತವ್ರನ್ನ ತಗೊಂಡಿದ್ದಾರೆ. ಇವ್ರು ಎಲ್ಲಿ ಹೋಗ್ಬೇಕೀಗ? ಆಯ್ತು, ತೆಗೆದ್ರಿ ನಿಜ, ಏನ್ ಪರಿಹಾರ ಘೋಷಣೆ? ಒಂದು ಪೈಸೆ ಇಲ್ಲ. ಈ ರೀತಿ ಬೀದಿಗೆ ತಳ್ಳಿದಿರಲ್ಲ, ಇದು ಒಂದು ಮನುಷ್ಯತ್ವ ಇರುವಂತ ಮಾಡೋ ಅಂತ ಕೆಲಸನ ಇದು. ಸೊ ಇದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಸುಗಮಕಾರರಂತ ಒಂದು 20 ಆಶಾಗಳಿಗೆ ಒಬ್ರು ಇದ್ರು. ಅದು ಅಚ್ಚುಕಟ್ಟಾಗಿ ಒಂದು ನಡ್ಕೊಂಡು ಹೋಗೋದಕ್ಕೆ ಹತ್ತಿರದಲ್ಲಿ ಸೂಪರ್ವೈಸ್ ಮಾಡೋದಕ್ಕಿತ್ತು. ದಿಢೀರ್ ಅಂತ ತೆಗೆದ್ರೆ 10 ವರ್ಷದಿಂದ ಮಾಡ್ತಿದ್ದಾರೆ, ಏನು ಇಲ್ಲ, ಈ ತಿಂಗಳಿಂದ ಇಲ್ಲ ನೀವು. ಅಷ್ಟು ವರ್ಷ ಅವರು ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡೋದಕ್ಕೆ 2000 ಜನ ಇದ್ರು. ಆಶಾಗಳಲ್ಲೇ ಒಬ್ರು ಅವರು, ಒಂದ್ 5-6 ಸಾವಿರ ಕೊಡೋರು, ಅದಕ್ಕೇನು ಹೆಚ್ಚಿಲ್ಲ. ಅಷ್ಟು ಅಚ್ಚುಕಟ್ಟಾಗಿ ಮಾಡೋಂಥವ್ರಿಗೆ ಅವ್ರನ್ನ ತೆಗೆದಾಕಿದ್ದಾರೆ. ಇಂಥ ಕ್ರಮಗಳು ಒಂದಾದ ಮೇಲೆ ಒಂದು ತಗೋತಾ ಇದ್ದಾರೆ. ಇದು ನಿಜವಾಗ್ಲೂ ಕೂಡ ಏನೋ ನೋಡೋರ್ಗೆ ಏನನ್ಸುತ್ತೆ, ನೀವು ದುಡ್ಡು ಕೇಳ್ತೀರಾ, ಹಂಗಾದ್ರೆ ನಿಮಗೆ ಮಾಡ್ತೀವಿ ರೀ. ಈ ಮಕ್ಕಳು ಏನೋ ಹಠ ಮಾಡಿದ್ರೆ ಒಡೆದು ಸುಮ್ನೆ ಇರಿಸ್ತಾರಲ್ಲ, ಹಂಗೆ ನಮಗೆ ಸುಮ್ನೆ ಇರ್ಸಕ್ ಹೊರಟಿದ್ದೀರಾ.
ನಾವು ಆ ತರ ಸುಮ್ಮನೆ ಆಗುವಂತ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ನಾವು ಹಗಲು ರಾತ್ರಿ ಮಳೆ ಚಳಿ ಬಿಸಿಲು ಮೇಲೆ ಕೆಲಸ ಮಾಡಿ ತೋರಿಸಿದೀವಿ. ನಾವು ನ್ಯಾಯವಾಗಿ ಸಿಗ್ಬೇಕಾಗಿರೋದು ನಾವು ಕೇಳೇ ಕೇಳ್ತೀವಿ. ನಾವು ಹೋರಾಟ ಮಾಡಿದ್ವಿ, ನಾವು ಏನ್ ಹೇಳಿದ್ರೆ ಅದನ್ನ ಕೊಡ್ಲೇಬೇಕು. ಏನು ಆತಂಕ ಸೃಷ್ಟಿ ಮಾಡುವಂತ ಆದೇಶಗಳಿದಾವೆ, ಅದು ಕೈ ಬಿಡ್ಲೇಬೇಕು. ಈ ಹಿನ್ನೆಲೆಯಲ್ಲಿ ನಾವು ಮತ್ತೊಮ್ಮೆ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನೇರವಾಗಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ನುಡಿದಂತೆ ನಡೆಯೋರು ನೀವು, ಈ ವಿಷಯದಲ್ಲಿ ಆ ಮಾತನ್ನ ಉಳಿಸ್ಕೊಳ್ಳಿ ಅಂತ ಆಗ್ರಹ ಮಾಡ್ತಾ ಇದ್ದೀವಿ. ಸೊ ಹೆಣ್ಮಕ್ಳ ಪರವಾಗಿ ಇರೋಂಥವ್ರು ಅಂತ ಹೇಳ್ತೀರಿ. ನಾವೆಲ್ಲ ಹೆಣ್ಮಕ್ಳು 42,000 ಜನ ಹೆಣ್ಮಕ್ಳ ಪರವಾಗಿದೆ. ಒಂದು ಇಡೀ ಸಮಾಜದ ಏಳಿಗೆಗಾಗಿ ಕೆಲಸ ಮಾಡುವಂತವ್ರಿಗೆ ನಿಜವಾದ ಒಂದು ಹೆಣ್ಮಕ್ಳ ಪರ ಇರುವಂತ ಕಾಳಜಿನ ನಮಗೆ ಕೊಟ್ಟಂತ ಮಾತು ಈಡೇರಿಸ್ಕೊಂಡು ನೀವು ಸಾಬೀತುಪಡಿಸಿ ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಸೊ ಒಟ್ಟಾರೆಯಾಗಿ ಈ 3 ದಿನಗಳೇನಿದೆ, ಜಿಲ್ಲಾ ಕೇಂದ್ರದಲ್ಲಿ, ನಗರದ ಒಂದು ಪ್ರಮುಖ ಜಾಗಗಳಲ್ಲಿ ಅಹೋರಾತ್ರಿ ಹೋರಾಟ ಮಾಡ್ತೀವಿ ನಾವು. ನಮ್ಮ ಧಾರವಾಡದಲ್ಲಿ 1000 ಜನ ಇದಾರಂದ್ರೆ ಎಲ್ಲಾ ತಾಲೂಕಿನ ಆಶಾ ಕಾರ್ಯಕರ್ತೆಯರು 3 ದಿನಗಳು ಜಾಗ ಯಾವ್ದಂತ ಬೋನ ಅವ್ರು ಹೇಳ್ತಾರೆ, DC office ಬಳಿ ಅಹೋರಾತ್ರಿ ನಾವು ಹೋರಾಟ ಮಾಡ್ತೀವಿ. ಇಲ್ಲಿವರೆಗೂ ಬೆಂಗಳೂರಲ್ಲಿ ಅಹೋರಾತ್ರಿ ಹೋರಾಟ ಮಾಡಿದೀವಿ. ಆ ಟೈಮಲ್ಲಿ ಅಧಿವೇಶನ ನಡೆಯುತ್ತೆ. 31 ಜಿಲ್ಲೆಗಳಲ್ಲೂ ಕೂಡ ನಾವು ಅಹೋರಾತ್ರಿ ಬಹುದೊಡ್ಡ ಹೋರಾಟನ ನಾವು ಕೈಗೆತ್ಕೊಂಡಿದೀವಿ. ಸೊ ಇದಕ್ಕೂ ಸಾಕಾಗಿಲ್ಲ ಅಂದ್ರೆ ಮುಂದೆ ಇನ್ನೂ ಉನ್ನತ ಮಟ್ಟದ ಹೋರಾಟಕ್ಕೆ ನಾವು ಅಣಿ ಆಗ್ಬೇಕಾಗತ್ತಂತ ನಾವು ಈ ಮೂಲಕ ಹೇಳೋದಕ್ಕೂ ಕೂಡ ನಾನು ಇಷ್ಟಪಡ್ತಾ ಇದ್ದೀನಿ. ಸೊ ಈ ಸಂದರ್ಭದಲ್ಲಿ ಏನು ಸರ್ಕಾರ ಮಾತು ಕೊಟ್ಟಿದೆ, ಇದು ಬಹಳ ದೊಡ್ಡ ವಿಷಯ ಅಲ್ಲ, ಬಟ್ ನಾವು ಮಾಡೋ ಕೆಲಸ ಇದೆಲ್ಲ ಬೆಲೆ ಕಟ್ಟಕ್ಕಾಗಲ್ಲ, ಜೀವ ಉಳಿಸ್ತಾ ಇರುವಂತದ್ದು. ಇದಕ್ಕೆ ನೀವು ಕೊಡುವಂತ ಒಂದು ಪುಡಿಗಾಸು ಏನಿದೆ ಹೆಣ್ಮಕ್ಳ ಜೀವನಕ್ಕೆ ಆಧಾರ ಆಗಿದೆ. ಮಾತು ಕೊಟ್ಟಂಗೆ ನಡ್ಕೊಳ್ಳಿ ಅಂತ ನಾನು ಮತ್ತೊಮ್ಮೆ ಆಗ್ರಹ ಮಾಡ್ತಾ ಈ 12, 13, 14ರ ಈ ಒಂದು ಹೋರಾಟಕ್ಕೆ ಎಲ್ಲಾ ಸಾಮಾಜಿಕ ಕಳಕಳಿ ಇರುವಂತ ಜನತೆ ಬೆಂಬಲಿಸಬೇಕು. ನಮ್ಮ ಆಶಾ ಕಾರ್ಯಕರ್ತೆಯರು ಎಂದಿನಂತೆ ಒಗ್ಗಟ್ಟಿಂದ ಈ ಹೋರಾಟದ ಯಶಸ್ವಿಗೆ ಎಲ್ಲರೂ ಭಾಗಿಯಾಗಬೇಕಂತ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಡಿ ನಾಗಲಕ್ಷ್ಮಿ, ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ, AIUTUC.
Madam, ಎಷ್ಟು ಜನ ಧಾರವಾಡದ ಇದರಲ್ಲಿ ಎಷ್ಟು?
1000 ಜನ ಇದ್ದಾರೆ.
ಅಲ್ಲ, ಒಂದು ಎಷ್ಟು ಜನ ಇದನ್ನ ಮಾಡ್ತಾರೆ ಪ್ರತಿಭಟನೆ?
ಅಂದ್ರೆ ಪ್ರತಿದಿನ ಎಷ್ಟು ದಿನ ಅದು?
ಪ್ರತಿದಿನ ಎಲ್ಲರೂ ಸರ್,
ಎಲ್ಲರೂ
ಅಂದರೆ ನಾನೇನು ತಿಳ್ಕೊಂಡಿದ್ದೆ, 3 ದಿನ ನೀವು 350 350 350 ಹಿಂಗೆ ಮಾಡ್ತಾರೆ.
3 ದಿನ ಎಲ್ಲರೂ ಬರ್ತೀವಿ.
ಏಕಕಾಲಕ್ಕೆ 1000 ಜನ ಬರ್ತಾರೆ.
ಸ್ವಲ್ಪ ಸುಸ್ತಾದ್ರೆ ಅಕ್ಕಪಕ್ಕ ಒಂದ್ ಚೌಟ್ರಿ ನೋಡ್ತೀವಿ ಸರ್, ನೋಡಿದೀವಿ, ಅಲ್ಲಿ ಒಂಚೂರು ರೆಸ್ಟ್ ಮಾಡಿ ಅವ್ರು ಫ್ರೆಶ್ ಅಪ್ ಆಗಿ ಮತ್ತೆ ಬಂದು ಎಲ್ಲರೂ ಅಲ್ಲಿ ಕೂಡ್ಬೇಕು. ಆಮೇಲೆ ಮೆರವಣಿಗೆ ಮಾಡ್ತೀವಿ. ಇನ್ ಬೇರೆ ಬೇರೆ ರೀತಿ 3 ದಿನ.
ಈ DC ಆಫೀಸ್ ಹತ್ರ ಎಲ್ಲಿ ಇದು ಮಾಡ್ತಾರೆ?
ಇದು ಕಲಾಭವನದಿಂದ DC ಆಫೀಸ್ವರೆಗೂ ಮೆರವಣಿಗೆ ಇರುತ್ತೆ ಸರ್.
ಫಸ್ಟ್ ಡೇ
ಎಷ್ಟು ಗಂಟೆಗೆ ಮೆರವಣಿಗೆ?
ಫಸ್ಟ್ ಡೇ ಸರ್. ಅದೇ ಸರ್, ನಾವು
12 ಗಂಟೆ, 11:30, 12 ಫಸ್ಟ್ ಡೇ
ಅಲ್ಲಲ್ಲ, ಅಂದ್ರೆ ಇದು ಫಸ್ಟ್ ಡೇ ರಾತ್ರಿ.
12ನೇ ತಾರೀಕು. 12ನೇ ತಾರೀಕು ಸರ್.
ಬೆಳಗ್ಗೆ
ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆ.
ಬೆಳಗ್ಗೆ 12 ಗಂಟೆ.
12ಕ್ಕೆ ಒಂದು 11:30 12 ಅಷ್ಟೊತ್ತಿಗೆ ಫಸ್ಟ್ ಡೇ ಶುರು ಮಾಡ್ತೀವಿ ಸರ್.
ಓಕೆ, ಮೆರವಣಿಗೆ.
ಮತ್ತೆ ಒಂದಿನ ನಾವು ಬೇರೆ ಬೇರೆ ಜಾಗದಲ್ಲಿ ಹೋರಾಟಗಳು, ಒಂದು ಮಾನವ ಸರಪಳಿ ಮಾಡೋದ್ರ ಮೂಲಕ ಈ ತರ ಬೇರೆ ಬೇರೆ ಕಾರ್ಯಕ್ರಮಗಳು ನಡೆಯುತ್ತೆ ಸರ್ 3 ದಿನಾನು.
ವುಮೆನ್ಸ್.
ಮತ್ತೆ ಹಲವಾರು ಸಮಾಜದ ಗಣ್ಯ ವ್ಯಕ್ತಿಗಳು ಕೂಡ ಒಂದು ಈ ಹೋರಾಟಕ್ಕೆ ಬೆಂಬಲಿಸಿ ಮಾತಾಡಕ್ಕೆ ಬರೋ ತರ ಇದ್ದಾರೆ ಸರ್. ಅಂದ್ರೆ ನಾವು ಯಾವುದೇ ಪಕ್ಷಗಳನ್ನ ಇದರಿಂದ ದೂರ ಇಟ್ಟಿದ್ವಿ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನಿಮ್ಗೆಲ್ಲ ಗೊತ್ತಿದೆ. ಎಲ್ಲಾ ವರ್ಷಗಳ ಎಲ್ಲಾ ಸರ್ಕಾರ ಇದ್ದಾಗೂ ಹೋರಾಟ ಮಾಡಿದ್ವಿ. ಯಾರು ಕೂಡ ನಮ್ನ ಕಷ್ಟ ಕರೆದು ಇದೆ ಅಲ್ಲಪ್ಪ ನಿಮ್ಗೆ ತಗೊಳ್ಳಿ ಅಂತ ಹೇಳ್ದವ್ರು ಯಾರು ಇಲ್ಲ. ಬಹಳ ನೋವಿನ ವಿಷಯ ನಮ್ಗೆ. ಕೆಲಸ ಮಾತ್ರ ಬೇಕು. ಈಗಲೂ ಕೂಡ ಸರ್, ಇವ್ರಿಲ್ಲ ಅಂತಂದ್ರೆ ಇಡೀ ಆರೋಗ್ಯ ಒಂದು ತಳಮಟ್ಟದ ಆರೋಗ್ಯ ಜನಸಂಖ್ಯೆ ಜನಕ್ಕೆ ಸಿಗುತ್ತೆ ಅನ್ನೋದು ಮರೀಚಿಕೆ ಆಗುತ್ತೆ. ಇವತ್ತಿನ ದಿನಗಳಲ್ಲೂ ಕೂಡ ಆಸ್ಪತ್ರೆ ಕಾಲಿಡ್ಬೇಕಂದ್ರೆ ನೀವು ಬರ್ರಿ ಅಂತ ಕರ್ಕೊಂಡು ಹೋಗ್ತಾರೆ. ಏನ್ ಸಿಗುತ್ತೆ, ಎಲ್ಲಿ ಸಿಗುತ್ತೋ, ಸಿಕ್ಕಿಲ್ಲದ ಕಡೆ ಹುಡುಕಾಡಿ ಏನ್ ಸಿಗ್ಬೇಕು ಅದನ್ನ ಕೊಡಿಸ್ತಾರೆ. ಎಲ್ಲೋ ಒಂದು ಅಪವಾದಗಳು ಎಲ್ಲಾ ಕ್ಷೇತ್ರದಲ್ಲಿ ಇರೋಂಗೆ ಇರ್ಬೋದು. ಏನೋ ಯಾರೋ ಹಂಗ್ ಮಾಡಿದ್ರಲ್ರಿ ಅಂತ ಹಂಗ್ ಮಾತ್ರಕ್ಕೆ ಇಡೀ ಆಶಾ ಕ್ಷೇತ್ರಕ್ಕೆ ಅದು ಅನ್ವಯ ಆಗಲ್ಲ. ಎಲ್ಲಾ ಕ್ಷೇತ್ರದಲ್ಲಿ ಇರೋ ತರ ಎಲ್ಲೋ ತೊಂದರೆಗಳು ಇರ್ಬೋದು. ಬಟ್ ಮೇಜರ್ ಆಗಿ ಇವ್ರು ಮಾಡಿರೋ ಸೇವೆ ಇದೆ ಸರ್, ನಿಜವಾಗ್ಲೂ ಅನನ್ಯ ಇದು. ನಮ್ ಸಂಘಟನೆ, ನಮ್ ವರ್ಕರ್ಸು ಅಂತ ಹೇಳೋದಲ್ಲ. ಹೆಣ್ಮಕ್ಳು ರಾತ್ರಿ 12, 1 ಗಂಟೆಗೆ ಒಬ್ಬ ಪೇಷಂಟ್ ಕರ್ಕೊಂಡು ಹೋದ್ರೆ ಹೋಗ್ತೀವಿ. ಅಲ್ಲಿ ಆ ಬೆಡ್, ಒಂದ್ ಬೆಡ್ ಪೇಷಂಟ್ ಇರೋದಿಲ್ಲ, ಅವ್ರಿಗೆ ಸಿಕ್ಕರೆ ಸಾಕಂತೇಳಿ ಅದ್ರ ಮಂಚದ ಕಾಲ ಹತ್ರ ಕೂತ್ಕೊಂಡು ಬೆಳಗ್ಗೆ ಎದ್ದು ಬರ್ತೀವಿ ನಾವು. ನಮ್ಮ ಕುಟುಂಬ, ಮಕ್ಕಳು, ಏನು ಮನೆಯಲ್ಲಿ ಇರೋಂಥವ್ರನ್ನ ಎಲ್ಲ ಬಿಟ್ಟು ಉಳಿದವರೆಲ್ಲ ನಮ್ಮ ಕುಟುಂಬ ಅಂತ ನಾವು ಕೆಲಸ ಮಾಡ್ತೀವಿ. ಇಷ್ಟೆಲ್ಲ ನಾವು ತಳ ಹಂತದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಸರ್ಕಾರ ಇಷ್ಟು ನಿರ್ಲಕ್ಷ್ಯ ಮಾಡ್ತಾ ಇರೋದು ಬಹಳ ನೋವಿನ ವಿಷಯ. ಸೊ ಈ ಒಂದು ಧೋರಣೆನ ಕೈ ಬಿಡಬೇಕು. ಬೇರೆ ಬೇರೆ ಕ್ಷೇತ್ರದಲ್ಲೂ ಸರ್ಕಾರ ಇಂಥ ಧೋರಣೆ ತೋರಿಸ್ತಾ ಇದೆ, ನಮ್ದಂತಾನೆ ನಾನು ಹೇಳಲ್ಲ. ಅಧಿಕಾರಕ್ಕೆ ಬಂದಾಗ ನಾವು ಮರ್ತೋಗ್ಬಿಡ್ತೀವಿ, ಅವ್ರ ಹಿತಾಸಕ್ತಿಗಳು ಬೇರೆ ಆಗ್ತವೆ. ಇದನ್ನ ಅವ್ರು ಮತ್ತೆ ಮತ್ತೆ ಸಾಬೀತುಪಡಿಸ್ತಾ ಇದಾರೆ ಅಂತ ಹೇಳ್ಬೋದು.
ಸ್ವಲ್ಪ ಕ್ಯಾಮ್ರಾ ನೋಡೋಣ.
UTUC ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
12ನೇ ತಾರೀಕು, 13ನೇ ತಾರೀಕು, 14ನೇ ತಾರೀಕು ಅಹೋರಾತ್ರಿ ಹೋರಾಟಕ್ಕೆ ಮುನ್ನಡೆಯಿರಿ, ಮುನ್ನಡೆಯಿರಿ.
ಮುನ್ನಡೆಯಿರಿ, ಮುನ್ನಡೆಯಿರಿ.
ಆಶಾ ಕಾರ್ಯಕರ್ತರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಜಿಂದಾಬಾದ್, AIUTUC ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ರಾಜ್ಯವ್ಯಾಪಿ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಆಶಾ ಕಾರ್ಯಕರ್ತರ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.